ಮಂಡ್ಯ ತಾಲ್ಲೂಕಿನಲ್ಲಿ ಏಳು ಪಾಯಿಂಟ್ ಐವತ್ತು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗೌಡ ಚಾಲನೆ... ಮಂಡ್ಯ ತಾಲೂಕಿನ ದೊಡ್ಡಬಾಣಸವಾಡಿ ಗ್ರಾಮದಲ್ಲಿ ಐದು ಕೋಟಿ ವೆಚ್ಚದಲ್ಲಿ ಕೆಶಿಪ್ ಮುಖ್ಯ ರಸ್ತೆಯಿಂದ ದೊಡ್ಡಬಾಣಸವಾಡಿ ಗ್ರಾಮಕ್ಕೆ ಹೋಗುವ ಮುಖ್ಯ ರಸ್ತೆ ಕಾಮಗಾರಿ ಹಾಗೂ ಮಳ್ಳಾಘಟ್ಟ ಗ್ರಾಮದಲ್ಲಿ ಎರಡು ಪಾಯಿಂಟ್ ಐವತ್ತು ಕೋಟಿ ವೆಚ್ಚದಲ್ಲಿ ಉಪ್ಪರಕನಹಳ್ಳಿ ಗ್ರಾಮದಿಂದ ಮಳ್ಳಾಘಟ್ಟಕ್ಕೆ ಹೋಗುವ ರಸ್ತೆ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ದೊಡ್ಡಬಾಣಸವಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಮನುಕುಮಾರ್, ವಡಘಟ್ಟ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಹೇಶ್, ಉಪ್ಪರಕನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಪುನೀತ್, ಕಾಂಗ್ರೆಸ್ ಮುಖಂಡರಾದ ವಸಂತರಾಜು, ಮುಖಂಡರುಗಳಾದ ಹರೀಶ್ ಬಾಣಸವಾಡಿ, ಪುರದಕೊಪ್ಪಲು ಶಂಕರೇಗೌಡ, ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು.
ನಿಗಮದ ವತಿಯಿಂದ ಐದು ಕೋಟಿ ರೂಪಾಯಿಯನ್ನ ದೊಡ್ಡಬಾಣಸವಾಡಿಯ ಮೂರು ಬ್ರಿಡ್ಜು ಮತ್ತೆ ರಸ್ತೆ ಎರಡು ಕಿಲೋಮೀಟರ್ ಮತ್ತೆ ಆ, ಗದ್ದೆ ಬೈಲಿನ ಒಂದೂವರೆ ಕಿಲೋಮೀಟರ್, ಈ ಮೂರು ಕೆಲಸಕ್ಕೆ ಐದು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿ ಭೂಮಿ ಪೂಜೆ ಮಾಡಿದ್ವಿ. ಅದೇ ರೀತಿ ಪಿ ಡಬ್ಲ್ಯೂ ಇಂದ ಉಪ್ಪರಕನಹಳ್ಳಿಯಿಂದ ಮಲ್ಲಘಟ್ಟ ರೋಡ್ ಬಹಳ ಮೂವತ್ತು ನಲವತ್ತು ವರ್ಷದಿಂದ ಹಾಳಾಗಿತ್ತು. ಅದಕ್ಕೆ ಎರಡೂವರೆ ಕೋಟಿಯನ್ನ ಬಿಡುಗಡೆ ಮಾಡಿ ಇವತ್ತು ಭೂಮಿ ಪೂಜೆ ಮಾಡಿದ್ವಿ. ಒಟ್ಟು ಇವತ್ತು ನನ್ನ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಏಳುವರೆ ಕೋಟಿ ರೂಪಾಯಿಯಲ್ಲಿ ರಸ್ತೆ ಮತ್ತೆ ಬ್ರಿಡ್ಜ್ ಕಾಮಗಾರಿಗಳಿಗೆ ಭೂಮಿ ಪೂಜೆ ಮಾಡಿದ್ವಿ. ಇಡೀ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರಸ್ತೆ ಕೂಡ ಸಾರ್ವಜನಿಕರಿಗೆ ಓಡಾಟಕ್ಕೆ ತೊಂದರೆ ಆಗಬಾರ್ದು, ಆ ರೀತಿ ಅಭಿವೃದ್ಧಿಯನ್ನ ಮಾಡ್ತಾ ಇದೀವಿ. ಅದೇ ರೀತಿ ಈ ಭಾಗದ ಇನ್ನು ಹಲವಾರು ರಸ್ತೆಗಳ ಅಭಿವೃದ್ಧಿಗೆ ಈಗಾಗಲೇ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಐವತ್ತು ಕೋಟಿ ಮತ್ತೆ ಎಸ್ I P ಇಪ್ಪತ್ತೈದು ಕೋಟಿ. ನಮ್ಮ ಬಾರ್ಡರ್ ಏನಿದೆ, ಆ, ಪಾಂಡವಪುರ ಕ್ಷೇತ್ರ, ಮ- ಮೇಲ್ಕೋಟೆ ಕ್ಷೇತ್ರ ಮತ್ತು ಮಂಡ್ಯ ಚೌಕ್ನಳ್ಳಿ, ಅಲ್ಲೂ ಕೂಡ ಎರಡು ಕೋಟಿ ಬಿಡುಗಡೆ ಮಾಡಿ ಮಾಡಿದ್ದೀನಿ ಪಿ ಡಬ್ಲ್ಯೂ ಡಿಂದ. ಮತ್ತೆ ಕರಡಿಕೊಪ್ಪಲಿಂದ ಕರಡಿಕೊಪ್ಪಲ ರಸ್ತೆಗೆ ಆ, ಒಂದು ಕೋಟಿಯನ್ನ ಬಿಡುಗಡೆ ಮಾಡಿದ್ದೀನಿ. ಈ ಪಿ ಡಬ್ಲ್ಯೂ ಡಿ ಪ್ರಮುಖ ರಸ್ತೆಗಳನ್ನ ಡಾಂಬರೀಕರಣ ಮಾಡಿ ಸಾರ್ವಜನಿಕರಿಗೆ ಸುಗಮವಾಗಿ ಸಂಚಾರ ಮಾಡೋದಕ್ಕೆ ಅನುವನ್ನ ಮಾಡಿಕೊಡ್ತೇವೆ. ನಮಸ್ಕಾರ, ಧನ್ಯವಾದ.